ಅಳಾಕತ್ತಿರ್ತಾಳ. ನನ್ನ ಮುಚ್ಚ್ರಿ ಯವ್ವ ಅಂತ ಹಿಂಗೆ ಜಗ್ಗಾಲ ಕೊಟ್ಟು ಜಗ್ಗಾಕತ್ತಿರ್ತಾಳ. ಆಚಿಕೊಬ್ಬ ಹೆಣ್ಮಗಳು ಕೈ ಹಿಡಿದು ಜಗ್ಗಿ ಹಿಡ್ಕೊಂಡು ನಿಂತಿರ್ತಾಳು. ಈಚಿಕೊಬ್ಬ ಹೆಣ್ಮಗಳು ಕೈ ಹಿಡಿದು ಜಗ್ಗಿ ಹಿಡ್ಕೊಂಡು ನಿಂತಿರ್ತಾಳೆ. ಜಾತ್ರೆ ಹೊರಗಳು ಜಗ್ಗಿ ಹಿಡ್ಕೊಂಡು ನಿಂತವ್ರ ಗತ್ಲೆ. ಅವ್ರು ಒಂದೀಟು ಕೈ ಸಡ್ಲು ಬಿಟ್ರಂದ್ರೆ ಮೋತಿ ನೋಡಾಕತ್ತಾಳೆ ಕಣ್ ಕೆಸರು. ನನ್ನ ಮುಚ್ಚ್ರಿ ಅಂದ್ರೆ ಖರೆ ಖರೇನ ಹೋಗ್ಬೇಕಂತ ಸಂಕಲ್ಪ ಇತ್ತು ಅಂದ್ರೆ ನೀವು ಒಂದು ಸಲ ಧೈರ್ಯ ಮಾಡಿ ನೋಡ್ರಿ. ಭಾಳ ಅಳಾಕತ್ತಾಳ ಹೆಣ್ಮಗಳ ಪಾಪ, ಮುಚ್ಚೆ ಬಿಡ್ನು ಅಂತ ಒಬ್ಬ ಹೆಣ್ಮಗಳನ್ನ ಮುಚ್ಚಿ ನೋಡ್ರಿ, ಹಂಗೆ ಜನ್ಮದಾಗ ಅಳುವುದಿಲ್ಲ ಅವ್ರು ಯಾರು. ಮರಣ ಕಾಲದಿ ನಿನ್ನ ಬೆನ್ನ ಹಿಂದೆ ಬಹರೆ ಅಳ್ತಿರ್ತಾರ ನೋಡ್ಬೇಕು. ಭಾಳ ಮಜಾ ಸಿರಿ, ಸುಮ್ ಬ್ಯಾಸರ ಆಗಬಾರ್ದು ಅಂತ ಹೇಳಿ. ಏನು ಹೇಳಿ ಹೋದ್ಯೋ ನನ್ನ ಗುಡ್ಡ ಅಂತಾರ. ಅದಕ್ಕೆ ಮುಂದೆ ಕೂತ ಅಳಾಗ ಅವ್ ಹೇಳಿ ಹೋಗಾಕೇನು ಸಿನಿಮಾಕ್ಕೆ ಹೋಗ್ಯಾನನ್ರಿ ಅವ? ಮತ್ತು ಯಾವ ಗುಡ್ಡ ಸೇರಿದೋ ನನ್ನ ದೇವ್ರ ಅಂತಾರ. ಅಂದ್ರೆ ಗುಡ್ಡ ಸೇರ್ಲಕ್ಕ ಅದೇನು ಕಾಯ್ತೇನು? ಇದ್ದಾಗ ಒಂದು ಚಂದಂಗೆ ಪಡ್ಡು ಮಾಡಿ ತಿನ್ನಿಸಿಲ್ಲ, ಯಾವ ಗುಡ್ಡ ಸೇರಿದೆವು? ಭಾಳ ಚಂದ ಹಾಡಾಡ್ಕೊಂಡು ಅಳ್ತಿರ್ತಾರ ಅವರು. ಮರಣಗಾಲದಿ ನಿನ್ನ ಬೆನ್ನ ಹಿಂದೆ ಬಹರೆ, ಇರುವ ದ್ರವ್ಯವನ್ನೆಲ್ಲ ಕೊಟ್ಟು ಕಳಹುವರೆ. ಭಾಳ ಗಳಿಕೆ ಮಾಡ್ಯಾನಪ್ಪ, ಭಾಳ ಸಂಪತ್ತು ಗಳಿಸ್ಯಾನಿವ, ಇವನ್ ಜೋಡಿ ಸ್ವಲ್ಪ ಸಮಾಧ್ಯಾಗ ಹುಗಿನು ಅಂತ ಹುಗದಾರನ್ರಿ ಯಾರಿಗ್ಯಾರೆ? ಹುಗಿದು ಅಪ್ಪರಿ ಇರಲಿ, ಕಿವ್ಯಾಗದು ಬರ್ಲಾರ್ದಂಥ ಮುರು ಅದು ಇದ್ದು ಅಂದ್ರೆ ಕಿವಿ ಕತ್ತರಿಸಿ ತಕ್ಕೊಂಡದ್ದು ನೋಡಿದ್ವಿ ನಾವು. ಜಗ್ಗ್ಯಾಡಿ ಕಟಬಾಯಿ ಕಾಲು ಕೊಟ್ಟು ಜಗ್ತಿರ್ತಾರ ಅವನು. ಹರಿದು ಬಂದು ಬಂದು ಬರಲಿಲ್ಲ ಅಂದ್ರೆ ಕತ್ತರಿಸಿ ತಕ್ಕೋತಾರ. ಇದೆಲ್ಲ ನಂದು ನನ್ನವರು ಅಂತ ನಂಬಿ ನೆಚ್ಚಿ ಕುಂತದಿಲ್ಲ ನೀನು, ಇದು ಭ್ರಮ, ನಿನ್ನ ಭ್ರಮ ಅಂತಾರ ಅವರು. ಯಮಪುರದ ಬಾಧೆಯ ಬಂದು ಬಿಡಿಸಿಕೊಂಬುವರೇ, ಬರಿಯ ಭ್ರಮೆಯೊಳು ಬಿದ್ದು ಕೆಡಬೇಡವೆಲೆ ಮನುಜ. ಮೋಹ ಜೀವನಿಗೆ ದುಃಖವನ್ನು ಉಂಟು ಮಾಡುವಂತಹದ್ದಾಗಿ, ದುಃಖ ಸಾಗರದೊಳಗೆ ತೊಳಲಾಡತಕ್ಕಂತಹ ಜೀವನನ್ನು ಕಂಡು ಕಳಕಳಿಯಿಂದ ಮಹಾನುಭಾವರು ಮಹಾತ್ಮರು ಹೇಳಿರ್ತಕ್ಕಂಥ ಮಾತಿದು. ಅದಕ್ಕೆ ಅಲ್ಲಮ ಪ್ರಭುದೇವರು ಒಂದು ಮಾತನ್ನು ಹೇಳ್ತಾರೆ, ಮೋಹ ಅಂದ್ರೆ ಹೆಂಗಿದ್ದಂಗೆ, ಮೋಹದ ವಿಷಯ ಯಾರ್ಯಾರಿಗೆ ಏರೈತಿ ಅನ್ನುವುದನ್ನು ಹೇಳ್ತಾರೆ. ಊರದ ಚೇಳಿನ ಏರದ ಬೇನೆಯಲ್ಲಿ ಮೂರು ಲೋಕವೆಲ್ಲ ನರಳಿತ್ತು, ಹುಟ್ಟದ ಗಿಡದ ಬಟ್ಟಲೆಯ ತಂದು ಮುಟ್ಟದೇ ಪೂಸಲು ಮಾಂಬುದು ಗುಹೇಶ್ವರ ಅಂತ ಪ್ರಭುದೇವರು ಒಂದು ವಚನ ಇದು.
ಒಂದು ಚೇಳ ಇಂಥ ಚೇಳ ಐತಿ, ಪ್ರಪಂಚ ಅನ್ನುವ ಚೇಳ, ಅದು ಕಚ್ಚೇ ಇಲ್ಲ, ತಾ ಮೊದಲೇ ಇಲ್ಲ, ಮತ್ತೆ ಹೆಂಗೆ ಕಚ್ಚಾಕ ಹೆಂಗೆ ಸಾಧ್ಯ ಐತ್ರಿ? ಊರದ ಚೇಳಿನ ಏರದ ಬೇಣಿಯಲ್ಲಿ ಚೇಳ ಕಚ್ರ ವಿಷ ಏರ್ಬೇಕ್ರಲ್ಲ, ಅದು ವಿಷಾನೂ ಏರಿಲ್ಲ. ವಿಷ ಹೆಂಗೆ ಏರ್ತೈತಿ? ಚೇಳನ ಮೊದಲು ಕಲ್ಪಿತೈತಿ, ಮಿಥ್ಯೆ ಐತಿ. ಇದ್ರೊಳಗೆ ಒಬ್ಬರ ಇಬ್ಬರ ನರಳಾಡಕತ್ತಿಲ್ಲ, ಮೂರು ಲೋಕವೆಲ್ಲ ನರಳಿತ್ತು. ದೇವ ದಾನವ ಮಾನವ ಸಮಸ್ತ ಲೋಕವೆಲ್ಲವೂ ಈ ಮೋಹಪಾಶದೊಳಗೆ ಬದ್ಧಿತರಾಗಿ ಬಂಧಿತರಾಗಿ ಹೊರಳಾಡಕತ್ಯಾರ, ತೊಳಲಾಡಕತ್ಯಾರು, ದುಃಖವನ್ನು ಅನುಭವಿಸಕತ್ಯಾರು. ಆ ನೋವು ದುಃಖ ದೂರ ಆಗಬೇಕಾಗಿತ್ತು ಅಂದ್ರೆ ಉಪಾಯ ಹೇಳ್ತಾರ ಪ್ರಭುದೇವರು. ಹುಟ್ಟದ ಗಿಡದ ಬಟ್ಟೆಲೆಯ ತಂದು ಮುಟ್ಟದೆ ಪೂಸಲು ಮಾಂಬುದು ಗುಹೇಶ್ವರ. ಹುಟ್ಟಲಾರದ ಗಿಡ ಯಾವುದು ಅಂದ್ರೆ ಪರಮಾತ್ಮ, ಪರವಸ್ತು, ಅನಾದಿ ಅನಂತವಾಗಲ್ಪಟ್ಟಂತಹ ಆ ಸ್ವರೂಪ ಉತ್ಪತ್ತಿ ಆದದ್ದಲ್ಲ. ಅದು ಯಾವುದು ಉತ್ಪತ್ತಿ ಆಗೈತಿ ಅದು ನಾಶ ಹೊಂತೈತಿ. ಪರಮಾತ್ಮನಿಗೆ ಹುಟ್ಟಿಲ್ಲ. ಯಾರೇ ಪರಮಾತ್ಮನ ತೊಟ್ಲ ಕಟ್ಟಿ ಹೆಸರದು ಇಟ್ಟದ್ದು ಕೇಳಿರೇನು ನೀವು? ಅವ್ರ ತಂದೆ ತಾಯಿ ಹೆಸರದು ಕೇಳಿರೇನ್ರಿ? ಪೌರಾಣಿಕವಾದ ಶಿವನ ತಂದೆ ತಾಯಿಗಳ ಇಲ್ಲ. ಸತ್ಯ ವಸ್ತುವಿಗೆ ಯಾವ ಕಾರಣಗಳೂ ಇಲ್ಲ, ಉತ್ಪತ್ತಿಯಾಗಿಲ್ಲ, ಅದು ಹುಟ್ಟಲಾರದ ಗಿಡ. ಹುಟ್ಟಲಾರದ ಗಿಡದ ಬಟ್ಟೆಲೆ ಅಂದ್ರೆ ಗುಂಡೆಲೆ, ಗುಂಡೆಲೆ ಅಂದ್ರೆ ಸತ್ತು ಚಿತ್ತು ಆನಂದ ನಿತ್ಯ ಪರಿಪೂರ್ಣ ಅನ್ನತಕ್ಕಂತಹ ಏನು ಸ್ವರೂಪ ಲಕ್ಷಣಗಳದಾವು ಅವು ಪತ್ರ ಸದೃಶವಾಗಿ ರೂಪಕವನ್ನು ಕೊಟ್ಟು ಹೇಳ್ತಾರೆ ಪ್ರಭುದೇವರು. ಆ ಸಚ್ಚಿತ್ತ ಆನಂದ ನಿತ್ಯ ಪರಿಪೂರ್ಣ ಲಕ್ಷಣಗಳನ್ನು ಅರ್ಧ ರಸ ಮಾಡಿ ನಮ್ಮ ಅನುಭವಕ್ಕೆ ಬರುವಂಗೆ ನಮಗೆ ತಿಳಿಯುವಂಗ ಸದ್ಗುರು ಮುಟ್ಟಲಾರ್ದ ಹಸ್ತಾನ. ಆ ರಸ ಮುಟ್ಟಲಾರ್ದ ಹಚ್ಚಿರ ಆ ಗಾಯ, ಆ ನೋವ, ಆ ವಿಷ ದೂರಕ್ಕೈತಿ, ದುಃಖ ದೂರಕ್ಕೈತಿ. ಮುಟ್ಟಲಾರ್ದ ಹೆಂಗೆ ಹಚ್ಚಾಕ ಬರ್ತೈತಿ ಎಂದಿರ್ ನೀವು. ಯಾಕೆ ಹಿಂಗಂದ್ರೆ ಪ್ರಭುದೇವರು ಅಂದ್ರೆ, ಈ ಲೌಕಿಕವಾದ ಬೆಲ್ಲ ಕಲ್ಲ ಇತ್ತು ಅಂದ್ರೆ ಕೈಲೇ ಮುಟ್ಟಿ ಹೇಳಕ್ ಬರ್ತಿತ್ತು, ತೋರ್ಸಾಕ್ ಬರ್ತಿತ್ತು, ಇದು ಬೆಲ್ಲ ನೋಡಪ್ಪ, ಇದು ಕಲ್ಲು ನೋಡಪ್ಪ ಅಂತೇಳಿ. ಸಚ್ಚಿದಾನಂದಾದಿಗಳನ್ನು ಸ್ಪರ್ಶ ಮಾಡಕ್ಕೆ ಬರೋದಿಲ್ಲ. ಅಶಬ್ದಮ ಸ್ಪರ್ಶಮ ರೂಪಂ ಅವ್ಯಯವಾಗಲ್ಪಟ್ಟಂತಹ ಆ ತತ್ವವನ್ನು ಒಂದು ಅಣುವಿನಿಂದ ಗುರು ಹೇಳ್ತಾನು, ಒಂದು ಅಣುವಿನಿಂದ ಶಿಷ್ಯ ಕೇಳಿ ತಿಳ್ಕೋತಾನು. ಭ್ರಮ ನಿರಸನಕ್ಕೈತಿ. ಆ ಸತ್ಯ ವಸ್ತುವಿನ ಕಡೆಗೆ ಆ ಜೀವನನ್ನು ಸತ್ಯ ವಸ್ತುವಿನನ್ನು ತಿಳ್ಕೊಲಿ ಅಂತ ಪರವಸ್ತುವನ್ನು ಮರ್ತಾನಿವ, ಅದನ್ನು ತಿಳ್ಕೊಲಿ ಅನ್ನುವ ಕಳಕಳಿಯಿಂದ ಭ್ರಮೆಯೊಳಗೆ ತೊಳಲಾಡಬೇಡ ಅಂತ ಹೇಳ್ಕೊಂಡು ಬರುವಂಥವರಾದರು ಜಗದ್ಗುರು ಸಿದ್ಧಾರೂಢರ ಅನೇಕ ಶಿಷ್ಯರು.
ಅದ್ರೊಳಗೆ ನನ್ನಂತ ಒಬ್ಬ ದಿನ ಬಂದು ಶಾಸ್ತ್ರ ಹೇಳ್ತಿದ್ದ ಮಠಕ್ಕೆ. ಇದೊಂದು ಚಿಕ್ಕ ದೃಷ್ಟಾಂತ ಹೇಳಿ ನಾನು ಮಾತು ಮುಗಿಸ್ತನ್ನ. ಎರಡು ಹೊತ್ತು ಬಂದು ಶಾಸ್ತ್ರ ಹೇಳ್ತಿದ್ದ. ಒಂದು ದಿವಸ ಬೆಳಿಗ್ಗೆ ಬೆಳಿಗ್ಗೆ ಬಂದು ಶಾಸ್ತ್ರ ಹೇಳ್ದ. ಹೇಳಿ ಮನೆಗೆ ಹೋದ. ಹೋಗ್ಬಿಡ್ದ ಮನ್ಯಾಗ ಹೆಂಡತಿಗೆ ಹಾರ್ಟ್ ಫೇಲ್ ಆಗಿ ಸತ್ತಿದ್ಲು. ಬ್ರಹ್ಮ ಸತ್ಯ ಜಗನ್ಮಿಥ್ಯ ಜೀವೋ ಬ್ರಹ್ಮೈವನ ಅಪರಹ ಅಂತ ಶಾಸ್ತ್ರ ಹೇಳುವ ಮನುಷ್ಯ ಇವ. ಹೆಂಡತಿ ಮನ್ಯಾಗ ಸತ್ತು ಕೂತಿದ್ಲು, ನೆನಪಾತವಂಗ. ಅಪ್ಪಗಳು ಶಿವರಾಯಪ್ಪನ ಉಚ್ಚಿಲಿಕ್ಕಿ ಮೇಲಿಂದ ಬಿದ್ದು ತಲೆ ಹೊಡ್ಕೊಂಡಾಗ ಉಳಿಸ್ಯಾರು. ಮಿಸ್ರಿಕೋಟಿ ಕಾಳಪ್ಪಗ ಆಯುಷ್ಯ ಕೊಟ್ಟಾರು. ಚನಮಲಪ್ಪಗ ಹಾವು ಕಚ್ಚಿ ಸತ್ತು ಹೋಗಿದ್ದ, ಮರಳಿ ಲೋಕಾಂತರದಿಂದ ಅವನ ಪ್ರಾಣವನ್ನು ಮರಳಿ ತಗೊಂಡು ಬಂದಾರು. ಇದನ್ನೆಲ್ಲ ನೋಡಿದ್ದವ, ಕೇಳಿದ್ದ. ಹೆಂಡತಿ ಹೆಣ ಹೆಗಲ ಮೇಲೆ ಹೊತ್ಕೊಂಡು ಸೀದಾ ಸಿದ್ಧಾರೂಢ ಮಠಕ್ಕೆ ಬಂದ. ಸಿದ್ಧಾರೂಢ ಅಜ್ಜವರು ಬೆತ್ತದ ಕುರ್ಚಿಯ ಮೇಲೆ ಕೂತಿದ್ರು. ತಂದ ಹೆಂಡತಿ ಹೆಣ ಅವ್ರ ಮುಂದೆ ಹಾಕಿ ಅಳ್ಳಾಕ ಇದ್ದ, ಉಳ್ಳೇಡಿ ಅಳ್ಳಾಕ ಇದ್ದ. ಸಿದ್ಧಾರೂಢಪ್ಪ ಅವರು ಏನೇನು ಅನ್ಲಿಲ್ಲ ಅವಂಗ, ಸುಮ್ಮನೆ ಕುಂತರು. ಅತ್ತ ನೀವು ಎಲ್ಲಿತನ ಅಳ್ತಾರ ಅವ್ರು ಅಳ್ಳವರು ಅಂದ್ರೆ, ನೀವು ಎಲ್ಲಿತನ ಸಮಾಧಾನ ಮಾಡ್ತಿರ್ತೀರಿ ಎಲ್ಲಿತನ ಅಳ್ತಾರ. ಸಮಾಧಾನ ಮಾಡಲ್ದ ಅನ್ಕೊಂಡ್ರಿ ಅಂದ್ರೆ ಅಳ್ತಾರಂದ್ರೆ ಅವರು. ಈ ಮಣ್ಣು ಕೊಡಾಕದು ಬಂದಾಗ ಆ ಕಡೆಯಿಂದ ಹೋಳಿ ಹುಣ್ಣಿಮೆ ಮಾಡ್ಕೋತ ಬರ್ತಾರ. ಬಂದು ಅದ್ರ ಮುಂದೆ ಕೂತು ಮಗ್ಗಳಿದ್ದವ್ರ ಜೋಡಿ ಮಾತು ಹೇಳ್ಕೊತ ಕೂತು ಬಿಡ್ತಾರ. ಸಮಾಧಾನ ಮಾಡಲಿಲ್ಲ ಅಂದ್ರೆ ಅಳ್ಳವ್ರು ಅಳುವುದಿಲ್ಲ. ಅಳುವುದು ಬಿಟ್ಟು ಅಪ್ಪಗಳಿಗೆ ವಯಸ್ಸು ಭಾಳ ಆತು, ನಾನು ಪರಿಚಯ ಮಾಡ್ಕೋಬೇಕಂತ ಹೇಳಿ ಅಪ್ಪಗಳಿಗೆ ನಮಸ್ಕಾರ ಮಾಡಿ, ತಿರುತಿರಿಗೆ ನಮಸ್ಕಾರ ಮಾಡಿ, ಯಪ್ಪ ನಂದು ಗುರುತು ಹತ್ತುವಲ್ತನ ನಿಮಗೆ, ನಾನು ಹೆಂಡತಿ ಸತ್ತಾಳ್ರಿ, ನಂದು ಗುರುತು ಹತ್ತುವಲ್ತನ ನಿಮಗೆ ಅಂತಂದು ಸಿದ್ಧಾರೂಢಪ್ಪ ಅವರಿಗೆ ಸುಮ್ಮ ಕೂತರು. ಮತ್ತೊಂದು ಸಲ ಹೇಳ್ದ, ಯಪ್ಪ ಗುರುತು ಹತ್ತುವಲ್ತನ ನಿಮ್ಮ ಮಠದೊಳಗೆ ಎರಡು ಹೊತ್ತು ಶಾಸ್ತ್ರ ಹೇಳು ಮನುಷ್ಯನ, ನಂದು ಗುರುತು ಹತ್ತುವಲ್ತನ್ರಿಪ್ಪ ನಿಮಗೆ. ಇಲ್ಲಪ್ಪ ಗುರುತು ಹತ್ತುವಲ್ತು, ನಿಮ್ಮ ಮಠದಾಗ ಶಾಸ್ತ್ರ ಹೇಳು ಮನುಷ್ಯರಪ್ಪ, ನಂದು ಗುರುತು ಹತ್ತಲಿಕ್ಕೆ ಹೆಂಗ್ರಿ? ಇಂಥ ಪ್ರಸಂಗದೊಳಗೆ ಹಂಗ ಅನ್ನಕ್ಕೆ ಹೋಗ್ಬೇಡ್ರಿ, ಕೈ ಕೊಡಕ್ಕೆ ಹೋಗ್ಬೇಡ್ರಿ. ನೋಡ್ರಿ ಮನುಷ್ಯನ ಮಲು ಎಂತ ಇರ್ತಾವ ನೋಡ್ರಿ. ಏನಾದರೂ ಮಹಾತ್ಮರಿಂದ ಲಾಭ ತಗೋಬೇಕಂದ್ರೆ ನಾವು ವಸೂಲಿ ಹಚ್ಚಕ್ಕೆ ಹೊಕ್ಕಿವು, ಏನೇನೋ ಮಾಡಿ ಪರಿಚಯ ಹೇಳ್ಕೊಳಕ್ಕೆ ಹೊಕ್ಕಿವು. ಮತ್ತೆ ಯಾವಾಗರೇ ಅನಿವಾರ್ಯ ಕರೆ ಇಂಥ ಪರಿಸ್ಥಿತಿ ಬಂದೈತೆ ನನಗೆ, ಈಗ ಗುರ್ತು ಹತ್ತುವಲ್ತು ನನಗೆ ಅನ್ನಕ್ಕೆ ಹೋಗ್ಬೇಡ್ರಿಯಪ್ಪ. ನಿಮ್ಮ ಮಠದಾಗ ಶಾಸ್ತ್ರ ಹೇಳುವ ಮನುಷ್ಯನ ಎಷ್ಟೋ ಮಂದಿನ ಸತ್ತವ್ರನ್ನ ಬದುಕಿಸೇರಿ, ನಿಮ್ಮ ಮಠದಾಗ ಶಾಸ್ತ್ರ ಹೇಳಿ ಮನೆಗೆ ಹೋಗ್ಬಿಡ್ದ ಹೆಂಡತಿ ಸತ್ತು ಕೂತಾಳು ತಂದನಿ, ಆಕಿಗೆ ಮರಳಿ ಪ್ರಾಣ ಪ್ರತಿಷ್ಠಾಪನೆ ಮಾಡ್ರಿ, ಜೀವಂತ ಮಾಡ್ರಿಯಪ್ಪ ಅಂತ ಕೇಳ್ಕೊಂಡ. ಮತ್ತು ಸುಮ್ಮನೆ ಕುಂತ್ರ ಅಪ್ಪಗಳು.
ಮತ್ತು ಸುಮ್ಮ ಕುಂತಾಗ ಪರಿಪರಿಯಾಗಿ ಕೇಳಕ್ಕೆ, ನಾನು ನಿಮ್ಮ ಶಿಷ್ಯ ಅದನ್ರಿ, ನಿಮ್ಮ ಶಿಷ್ಯ ಅದನ್ರಿ. ಸಿದ್ಧಾರೂಢಪ್ಪ ಅವ್ರಂದ್ರು, ತಮ್ಮ ನನ್ನ ಶಿಷ್ಯ ಅಂದ್ರೆ ಹೆಂಡತಿ ಸತ್ತಾಗ ಹೆಂಗೆ ಅಳ್ತಾನೋ, ನೀ ನಿನ್ನ ಹೆಂಡತಿ ಶಿಷ್ಯ ಇರ್ಬೇಕು ನೋಡು ಅಂದ್ರೆ ಅವರು ಸಿದ್ಧಾರೂಢಪ್ಪಗಳು. ನೀ ಹೆಂಡತಿ ಶಿಷ್ಯ ಇರ್ಬೇಕು, ನನ್ನ ಶಿಷ್ಯ ಹೆಂಗೆ ಅಕ್ಕಿ ನೀನು? ಭ್ರಮಾತ್ಮಕವಾಗಿ ಆಕಿ ಕರ್ಮ ತೀರೈತಿ, ದೇಹ ಬಿಟ್ಟಾಳು, ಆಕಿ ಹೆಣ ಹೊತ್ಕೊಂಡು ಅಡ್ಡಾಡಿ ಅಳ್ಳಾಕತ್ತೇದಿ ಅಂದ್ರೆ ನೀ ನನ್ನ ಶಿಷ್ಯ ಹೆಂಗೆ ಅಕ್ಕಿ ಅಂತ ಸಿದ್ಧಾರೂಢಪ್ಪ ಅವರು ಅಂದ್ರು ಅಂತ ಕಣ್ಣೂರಿನ ಗಣಪತರಾವ್ ಮಹಾರಾಜರು ತಮ್ಮ ಗ್ರಂಥದೊಳಗೆ ಈ ದೃಷ್ಟಾಂತವನ್ನು ಬರ್ಕೊಂಡು ಬರುವಂಥವ್ರಾಗ್ಯಾರ. ಹೇಳಿ ಕಾರಣ ಏನು ಅಂತ ಕೇಳಿದ್ರೆ, ಭ್ರಮೆಯಿಂದ ಜೀವ ಅನಂತ ದುಃಖಗಳನ್ನು ಅನುಭವಿಸಕತ್ಯಾನು ವ್ಯರ್ಥವಾಗಿ. ಹೆಂಡತಿ ಮಕ್ಕಳು ನನ್ನವರು, ಈ ಶರೀರ ನಂದು ಅಂತ ನಂಬಿ ನೆಚ್ಚಿ ತಾ ಯಾರು ಅನ್ನೋದನ್ನು ತಿಳಿಲಾರ್ದ ಕೆಡಾಕತ್ಯಾನು. ಇದ್ದಾಗಷ್ಟ ಹೋಗುವ ಅಂತ ವ್ಯವಸ್ಥಾ ಇವ್ರು ಇವ್ರದಾಗ್ಲಿ, ಇವ್ರು ಇವ್ರದಾಗ್ಲಿ. ಅದನ್ನ ಆದಿಗುರು ಶಂಕರ ಭಗವತ್ಪಾದರು ಯಾವತ್ ಪವನೋ ನಿವಸತಿ ದೇಹೆ ತಾವತ್ ಕುಶಲಂ ಪೃಚ್ಛತಿ ಗೇಹೆ ಗತವತಿ ವಾಯೋ ದೇಹಾಪಾಯೇ ಭಾರ್ಯಾ ಬಿಭ್ಯತಿ ತಸ್ಮಿನ್ ಕಾಯೇ ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ ಅಂತ ಆದಿಗುರು ಶಂಕರ ಭಗವತ್ಪಾದರು ಎಲ್ಲಿ ತನಕ ಶರೀರದೊಳಗೆ ಉಸಿರು ಹೋಗುದು ಬರುದು ಮಾಡ್ತಿರ್ತೈತಿ ಅಲ್ಲಿ ತನ ಕುಶಲ ಸಮಾಚಾರ ವಿಚಾರ ಮಾಡ್ತಿರ್ತಾರೆ. ದೇಹದೊಳಗಿನ ಉಸಿರು ನಿಂತು ಹೋತು ಅಂದ್ರೆ ಭಾರ್ಯಾ ಬಿಭ್ಯತಿ ತಸ್ಮಿನ್ ಕಾಯಿ, ಯಾವ ದೇಹವನ್ನು ಅಪ್ಪಿಕೊಂಡು ಒಪ್ಪಿಕೊಂಡು 40-50 ವರ್ಷ ಜೀವನ ಮಾಡ್ಯಾಳೋ ಅದ ಹೆಂಡತಿ ಹೆದರಾಕತ್ತಾಳ ಆ ದೇಹವನ್ನು ಕಂಡು. ದೊಡ್ಡ ಮನಿ ಕರೆಂಟ್ ಇರಬಾರ್ದು, ಗಂಡ ಸರ್ವಜ್ಞಾಗ ರಾತ್ರಿ ಸತ್ತು ಕೂತಂದ್ರೆ ಇವ ಕುಂಡಿರ್ತಾಳ ಮನ್ಯಾಗ. ಹಾದಿಗೆ ಬಂದು ಬಾಯ್ ಮಾಡಾಕತ್ತಾಳ, ಅಳ್ಳಾಕತ್ತಾಳ, ನೀವು ಬರ್ರಿ ನೀವು ಬರ್ರಿ ಅಂತ ಒಬ್ಬಕಿನ ಇರಾಕೆ ಧೈರ್ಯ ಸಾಲುವುದಿಲ್ಲ. ಈ ವ್ಯಾವಹಾರಿಕವಾದ ಪ್ರೀತಿ ಪ್ರೇಮ ಅಶಾಶ್ವತವಾಗಲ್ಪಟ್ಟಂಥದ್ದು, ವಾಸ್ತವಿಕವಾಗಲ್ಪಟ್ಟಂಥದ್ದು ಅಲ್ಲಿದು. ಒಂದು ಚುಟ್ಕ ಹೇಳಿ ನಾನು ಮಾತು ಮುಗಿಸ್ತಾನೆ. ಇನ್ನೂ ಮಹಾತ್ಮರು ಭಾಳ ಜನ ಮಾತಾಡೋರ್ದಾರು. ಒಬ್ಬ ಹೆಣ್ಮಗಳು ಗಂಡ ಕೇಳತ್ತ, ನನಗೆ ಆರಾಮ್ ತೆಪ್ಪಿ ಸತ್ನಿ ಅಂದ್ರೆ ಏನು ಮಾಡ್ತೀರಿ ಅಂತ ಕೇಳತ್ತ. ಏ ನಿನ್ಯಾಕೆ ಸಾಯ್ಬಿಡ್ಲಿನ, ರಗಡ ಆಸ್ತಿ ಐತಿ, ಹೊಲ ಹೋಗಲಿ ಮನಿ ಹೋಗಲಿ ಎಲ್ಲ ಮಾರಿ ದವಾಖಾನಿಗೆ ಹೋಗಿ ತೋರ್ಸ್ಕೊಂಡು ಚಲೋ ಮಾಡ್ಕೊಂಡು ಬರ್ತೀನಿ ನಿನ್ನ ಅಂದತ್ತ ಅವ ಹೆಂಡತಿಗೆ. ಆಕೆ ಹೆಣ್ಮಗಳು ಅಂದ್ಲು, ನಂದು ಮುಗ್ದ ಒಂದು ಆದರೂ ನಾ ತೀರ್ಕೊಂಡೆ ಅಂದ್ರೆ ಸತ್ತು ಹೋದ್ನಿ ಅಂದ್ರೆ ಏನು ಮಾಡ್ತೀರಿ?
ಆಗ ಗಂಡ ಅಂದ, ಹುಚ್ಚಕ್ಕನ್ನ ಅಂದ. ಹುಚ್ಚಕ್ಕನ್ನ, ನೀ ಸತ್ತು ಹೋದೆ ಅಂದ್ರೆ ಹುಚ್ಚಕ್ಕನ್ನ ಅಂದ. ಆ ಹೆಣ್ಮಗಳು ಹಿರಿ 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 ಹಿಗ್ಗಿ ಹೀರಿಕಾಯಿ ಆದ್ಲಕ್ಕಿ. ನನ್ನ ಗಂಡ ಹುಚ್ಚಾಕ್ಕನಂದ, ಇನ್ನೊಂದು ಮದುವೆ ಆಗಲಿಲ್ಲ, ಮದುವೆ ಹಾಕನ ಅನ್ಲಿಲ್ಲ ಅಂತ ಸಂತೋಷ ಆತಕಿಗೆ. ಅಂದ್ರೆ ಹೆಣ್ಮಕ್ಳ ಸ್ವಭಾವ ಏನು ಅಂದ್ರೆ ಸತ್ರು ಸೌತಿ ಬರಬಾರ್ದು ಅಂತ. ಇಷ್ಟಕ ಸುಮ್ ಬಿಡ್ಬೇಕಲ್ವ ಹೆಣ್ಮಗಳಾಕಿ. ಮತ್ತೊಂದು ಪ್ರಶ್ನೆ ಮಾಡಲಿ. ಏನು ಪ್ರಶ್ನೆ ಮಾಡ್ಲು ಅಂದ್ರೆ, ನೀವು ನಾ ಸತ್ತು ಹಾದ್ನಿ ಅಂದ್ರೆ ಹುಚ್ಚಕ್ಕನಂದ್ರಿ, ಭಾಳ ಚಲೋ ಆತು, ಇನ್ನೊಂದು ಮದುವೆ ಆಗುದಿಲ್ಲಲ್ರಿ ನೀವು ಅಂದ್ಲಕಿ ಹೆಣ್ಮಗಳು. ಅವ ಅಂದ, ತಲೆ ಕೆಟ್ಟ ಅವ ಏನು ಮಾಡ್ತಾನೆ, ಹೆಂಗೆ ಹೇಳಕ್ ಬರ್ತೈತಿ ಅಂದವ. ತಲೆ ಕೆಟ್ಟ ಮನುಷ್ಯ ಅದನ್ನ ಮತ್ತೊಂದು ಆಗಾಮ ಅಂತವ. ಇದು ಮೋಹ ಪಾಶ ಜೀವನನ್ನ ಮರಳುಗೊಳಿಸಿ ಅನಂತ ದುಃಖಗಳಿಗೆ ಎಡೆ ಮಾಡುವಂಥದ್ದಾಗೈತಿ. ಆರು ತರ ಹರಿಸಬಹುದು ಅಡಿಗಡಿಗೆ ತೋರುವತಿ ಘೋರ ಸಂಸಾರದ ಅನುತಾಪ ಸಂತತಿ ಅಂತ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಹೇಳ್ಕೊಂಡು ಬರುವಂಥವರಾಗ್ಯಾರು. ಸೇವಾ ರೂಪ ಪುಷ್ಪ ಸದ್ಗುರು ಚರಣಾರವಿಂದಗಳಿಗೆ ಅರ್ಪಣೆ ಮಾಡಿ ನಮ್ಮ ಮೋಹ ನಿರಸನಗೊಳಿಸಲಿ ಅಂತ.